Come back, guys. ಇಲ್ಲೇ ಇದ್ದಾಳೆ ನೋಡಿ ನಮ್ಮ ಹುಡುಗಿ.
ಮಲೆ ಗುರುಗುಂದು ಮಲೆ 77 ಮಲೆ ತಪ್ಪದನ ನಾಟೋಡ ಅಪ್ಪಾಜಿ ಮುದ್ದು ಮೈಕರ್ ಪದಕೊಂದ್ ಗೆನ್ನೆ.
Hello guys, welcome to PreeRajath YouTube channel.
So ಈಗ ನಾವು ಬಸ್ನ ಕ್ಯಾಚ್ ಮಾಡಿಕೊಂಡು ಬೆಂಗಳೂರಿಂದ MM ಹಿಲ್ಸ್ ಕಡೆಗೆ ಹೊರಟಿದ್ದೀವಿ. ನನ್ನ ಜೊತೆಗೆ ರಜತ್ ಕೂಡ ಇದ್ದಾನೆ. ಸೊ ರೀಚ್ ಆದಮೇಲೆ ನೋಡಿದ್ವಿ, ತುಂಬಾ ಜನ ಇದ್ದರು ಶಿವರಾತ್ರಿ ಆಗಿರೋದ್ರಿಂದ. ನಾನಿದು ಮೊದಲನೇ ಸಲ ಶಿವರಾತ್ರಿಗೆ MM ಹಿಲ್ಸಿಗೆ ಹೋಗಿರೋದು. ದೇವಸ್ಥಾನನ ಒಂದು ರೌಂಡ್ ಸುತ್ತಾಡಿಕೊಂಡು ನಾವು ಅಲ್ಲಿಂದ ನಾಗುಮಲೆ ಕಡೆಗೆ ಹೊರಟ್ವಿ. ಸೊ ಇಲ್ಲಿ ನಾವು ಜೀಪ್ ಕ್ಯಾಚ್ ಮಾಡಬೇಕು. ಒಬ್ಬರಿಗೆ 40 ರೂಪಾಯಿ ತೊಗೊಳ್ತಾರೆ. ಇಲ್ಲಿಂದ ನಮ್ಮನ್ನ ಚೆಕ್ ಪೋಸ್ಟ್ವರೆಗೂ ಅಷ್ಟೇ ಬಿಡ್ತಾರೆ. ಅಲ್ಲಿಂದ ನಾವು ಟ್ರೆಕ್ಕಿಂಗ್ ಮಾಡಬೇಕಾಗತ್ತೆ. ರೋಡ್ಸ್ ಅಂತೂ ತುಂಬಾ ಹಾರಿಬಲ್ ಆಗಿತ್ತು. ಕಾಡಾಗಿರೋದ್ರಿಂದ ಒಳ್ಳೆ ಟ್ರೆಕ್ಕಿಂಗ್ ಎಕ್ಸ್ಪೀರಿಯನ್ಸ್ ಕೂಡ ಕೊಡ್ತಿತ್ತು. ಸೊ ನಾವೀಗ ಇಲ್ಲಿಂದ ಟ್ರೆಕ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದ್ದೀವಿ. ಹೋಗ್ತಾ ಹೋಗ್ತಾ ಹೇಗಿರುತ್ತೆ ಅಂತೆಲ್ಲ ತೋರಿಸ್ತೀವಿ. ಸೊ ನಾವು ಇದನ್ನು ಟ್ರೆಕ್ ಮಾಡೋದು ತುಂಬ ಈಸಿ ಆ್ಯಂಡ್ ಸಿಂಪಲ್ ಅಂತ ಅಂದ್ಕೊಂಡಿದ್ದೆ, ಯಾಕಂದರೆ ನಂಗೆ ಅದ್ರ ಬಗ್ಗೆ ಅಷ್ಟೊಂದು ಐಡಿಯಾ ಇರಲಿಲ್ಲ. ಬಟ್ ನೋಡೋಣ ಹೇಗೆ ಎಕ್ಸ್ಪೀರಿಯನ್ಸ್ ಆಗುತ್ತೆ ಅಂತ.
Come back, guys. ಇಲ್ಲೇ ಇದ್ದಾಳೆ ನೋಡಿ ನಮ್ಮ ಹುಡುಗಿ. ಇವಳೇ ಚಾನಲ್ ಓಪನ್ ಮಾಡೋದು ಅಂತ ಮಾಡ್ತಾರೆ. ನಮ್ಮದು ಒಂದು ಇರಲಿ. ಇವಾಗ ಆಲ್ರೆಡಿ ನಾವು ತ್ರೀ ಬೆಟ್ಟ ಹತ್ತಿ ಇಳೀತಾ ಇದ್ದೀವಿ. ಸೊ ಇನ್ನೇನೊಂದು ನಾವು ಅರ್ಧ ದಾರಿ ಹಂಗೆ ಬಂದಿದ್ದೀವಿ ನಾವು. ಸೊ ಇಲ್ಲಿ ಚೆಕ್ ಪಾಯಿಂಟ್ ಇದೆ, ಅಲ್ಲಿಂದ ಇನ್ನೂ ಅರ್ಧ ದಾರಿ ನಡೆಯೋದಿದೆ. ಬನ್ನಿ, ಹಂಗೆ ಮುಂದಕ್ಕೆ ತೋರಿಸ್ತೀನಿ ಹೆಂಗೆ ಹೆಂಗೆ ಹೋಗ್ತಿದ್ದೀವಿ, ಹೆಂಗೇನಿದೆ, ಹೆಂಗೆ ಹೆಂಗಿದೆ ಜಾಗ ಅಂತ. Let's see.
ಬೆಳಗ್ಗೆ ನಾವು ಉಪವಾಸನ ಕಳ್ಕೊಂಡು ಅಲ್ಲೇ ಟಿಫನ್ ಕೂಡ ಮಾಡಿದ್ವಿ. ಟಿಫನ್ ನಿಜವಾಗ್ಲೂ ತುಂಬ ಚೆನ್ನಾಗಿತ್ತು. ಅಲ್ಲಿಂದ ಮತ್ತೆ ಟ್ರೆಕ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದ್ವಿ. ಆ್ಯಕ್ಚುಲಿ ಇದು ಆ ಕಾಡಲ್ಲಿರೋ ಸ್ಕೂಲ್ ಮನೆ. ಇಲ್ಲಿವರೆಗೂ ಮುಂಚೆ ಜೀಪಲ್ಲಿ ಕರ್ಕೊಂಡು ಬಂದು ಬಿಡ್ತಿದ್ರಂತೆ. ಬಟ್ ಇವಾಗ ಫಾರೆಸ್ಟ್ ರೂಲ್ಸ್ ಆಗಿರೋದ್ರಿಂದ ಇಲ್ಲಿವರೆಗೂ ಕರ್ಕೊಂಡು ಬಂದು ಬಿಡ್ತಿಲ್ಲ.
ಹೋಗ್ಬೇಕು ಹೋಗ್ಬೇಕು.
ಕಷ್ಟ ಇದೆ ಈ ಟ್ರೆಕ್ಕಿಂಗ್ ಮಾಡೋದು. ರಜತ್ ನನ್ನ ಬಿಟ್ಟು ಬಿಟ್ಟು ಮುಂದೆ ಓಡೋಗ್ತಾ ಇದ್ದಾನೆ. ನನ್ನ ಜೊತೆನೂ ಕರ್ಕೊಂಡು ಹೋಗ್ತಾ ಇಲ್ಲ.
ಸವಾಸ ಮಾಡಿದ್ರೆ ಸ್ಲೋ ಹೋಗ್ಬಿಡ್ತೀರಾ.
ಇಲ್ಲಿ ನೀವು ಅಬ್ಸರ್ವ್ ಮಾಡ್ಬೋದು, ಒಬ್ಬ ಹುಡುಗ ಹೋಗೋ ಬರೋರ ಹತ್ರ ಎಲ್ಲ ಕೂಡ ದುಡ್ಡು ಕೇಳ್ತಿದ್ದಾನೆ. ಆ್ಯಂಡ್ ಇವನೊಬ್ಬನೇ ಅಲ್ಲ, ತುಂಬ ಜನ ಈ ಥರ ಇದ್ದಾರೆ, ದೊಡ್ಡವರಿಂದ ಚಿಕ್ಕವ್ರವರೆಗೂ. ಏನಪ್ಪ ಇದ್ರ ರೀಸನ್ ಅಂತ ನೋಡೋಕೆ ಹೋದರೆ, ಇಲ್ಲಿ ಯಾವುದೇ ಥರ ಗೌರ್ಮೆಂಟ್ ಎಲೆಕ್ಷನ್ಸ್ ನಡೆಯಲ್ಲ. ಸೊ ಇಲ್ಲಿ ಡೆವಲಪ್ಮೆಂಟ್ ತುಂಬ ಕಡಿಮೆ ಇದೆ. ಆ್ಯಕ್ಚುಲಿ ಬಂದು ಇವರು ಕಾಡು ಜನ ಆಗಿರ್ತಾರೆ.
ಇದು ಫುಲ್ ಅಪ್ಪಿದೆ ಬೆಟ್ಟ ಥರ. ಈ ಅಪ್ಪತ್ತಿ ಫುಲ್ ಸುಸ್ತಾಗಿ ಕೂತಿದ್ದಾರೆ. ನಮ್ಮ ಚಿನ್ನು ಫುಲ್ಲು ಸುಸ್ತು. ಹೇಳ್ಬೇಕಂದ್ರೆ ನಾವು ಅಲ್ಲಿ ಬೆಟ್ಟ ಕಾಣಿಸ್ತಿದೆ ನೋಡಿ ಅಲ್ಲಿ, ಆ ಬೆಟ್ಟದಿಂದ ನಾವು ಇಲ್ಲಿವರೆಗೂ ಟ್ರಕ್ ಮಾಡಿದ್ದೀವಿ. ಸಿ ಈ ಬೆಟ್ಟ. ಸೊ ನಮ್ಗೆ ಇನ್ನೂ ಒಂದೂವರೆ ಬೆಟ್ಟ ಇದೆ. ಇವಾಗಲೇ ಸುಸ್ತಾಗಿರೋ ನಮ್ಮ ಹುಡುಗಿ ಇನ್ನು ಒಂದೂವರೆ ಬೆಟ್ಟಕ್ಕೆ ಏನು ಮಾಡ್ತಾರೆ ಗೊತ್ತಿಲ್ಲ. ನೋಡೋದು ಹೌದಾ? ರೆಡಿನಾ?
ಮೇಲೆ ಬಂದಾಗ ಟಾಪ್ ವ್ಯೂ ಈ ಥರ ಇದೆ. ನಾವು ಎಲ್ಲಿಂದ ಬಂದ್ವಿ, ಎಲ್ಲಿಂದ ಸ್ಟಾರ್ಟ್ ಮಾಡಿದ್ವಿ ಅಂತ ನಿಜ ಗೊತ್ತಾಗ್ತಾಯಿಲ್ಲ. ಅಲ್ಲಿ ಒಂದು ಮಂಕಿ ಇದೆ, ಇಲ್ಲಿ ಒಂದು ಮಂಕಿ ಇದೆ.
ನಿಮ್ಮ ಹಿಂದೆ ಒಂದು ಮಂಕಿ ಇದೆ ನೋಡಿ. ತಿಂಡಿ ಪೂರ್ತಿಗೆ ಅವಳ ಫೇವ್ರೇಟ್ ಸಿಕ್ಕಿದೆ. ಹೋಗದ ಇವಾಗ ಎನರ್ಜಿ ಬಂತಾ? Let's go.
So actual temple ದಾರಿ ಇಲ್ಲಿಂದ ಸ್ಟಾರ್ಟ್ ಆಗುತ್ತೆ. ನಾವು ಇಲ್ಲಿಂದ ಸ್ಲಿಪ್ಪರ್ಸ್ನ ಬಿಟ್ಟು ಟ್ರಕ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದ್ವಿ. ಸೊ ಇನ್ನೊಂದು 20% ಬ್ಯಾಲೆನ್ಸ್ ಇದೆ. ಈ ಟ್ರಕ್ಕಿಂಗ್ ತುಂಬ ಈಸಿ ಅಂತ ಅಂದ್ಕೊಂಡಿದ್ದು ನನಗೆ ನಿಜವಾಗ್ಲೂ ತುಂಬಾ ಡಿಫಿಕಲ್ಟ್ ಆ್ಯಂಡ್ ಚಾಲೆಂಜಿಂಗ್ ಆಗಿತ್ತು. ತುಂಬ ಜನ ಚಿಕ್ಕ ಮಕ್ಕಳು, ವಯಸ್ಸಾದವರು ಎಲ್ಲರೂ ಟ್ರಕ್ ಮಾಡ್ತಿದ್ರು. ಅವ್ರನ್ನೆಲ್ಲ ನೋಡಿದಾಗ ತುಂಬಾ ಎಂಕರೇಜ್ಮೆಂಟ್ ಬರ್ತಾಯಿತ್ತು.
ಫೈನಲಿ ಟೆಂಪಲ್ನ ರೀಚ್ ಆದ್ವಿ.
ಸುಂದರತರ ಪಿನಾಕಧರ ಹರ ಗಂಗಾಧರ ಗಜ ಚರ್ಮಾಂಬರಧರ ಗಂಗಾಧರ ಗಜ ಚರ್ಮಾಂಬರಧರ ಚಂದ್ರಚೂಡ ಶಿವಶಂಕರ.
ಮಲೆ ಗುರುಗುಂದು ಮಲೆ 77 ಮಲೆಯಲ್ಲಿ ತಪ್ಪದನ ನಾಟೋಡ ಅಪ್ಪಾಜಿ ಮುದ್ದು ಮೈಕರ್ ಪದಕೊಂದ್ಸಲ ಗೆಲ್ಲಿ ಏ ಮಾದಪ್ಪ.
ದೇವ್ರ ದರ್ಶನ ಮುಗಿಸ್ಕೊಂಡು ನಾವು ದೇವಸ್ಥಾನದ ಹಿಂದೆ ಇರೋ ಸರ್ಪದ ಆಕಾರದಲ್ಲಿ ಸೃಷ್ಟಿಯಾಗಿದೆ, ಅದ್ರ ಮುಂದೆ ಇರೋದು ಶಿವಲಿಂಗ ಅಂತ ಹೇಳ್ತಾರೆ. ನಂಬಕ್ಕೆ ಆಗಲ್ಲ ನಿಜವಾಗ್ಲೂ ಈ ಥರನೂ ಒಂದು ಹಿಸ್ಟ್ರಿ ಇದೆ ಅಂತ. ನೋಡಿ, ವಯಸ್ಸಾದವರು ಕೂಡ ಹೇಗೆ ಟ್ರೆಕ್ಕಿಂಗ್ ಮಾಡ್ತಿದ್ದಾರೆ ಅಂತ.
ಅಜ್ಜಿ, ಇನ್ನೂ ಬೇಜಾನ್ ಐತೆ ಅಜ್ಜಿ.
ಆಲ್ಮೋಸ್ಟ್ 80% ಆಫ್ ಟ್ರೆಕ್ಕಿಂಗ್ ಮಾಡಿದ್ವಿ. ಬಟ್ ಆಲ್ರೆಡಿ ಮಧ್ಯಾಹ್ನ 1 ಗಂಟೆ ಆಗಿರೋದ್ರಿಂದ ಬಿಸಿಲು ತುಂಬಾ ಇತ್ತು, ಟ್ರೆಕ್ಕಿಂಗ್ ಮಾಡೋಕ್ಕೆ ತುಂಬ ಕಷ್ಟ ಆಗ್ತಿತ್ತು. ಸೊ ಈಗ ರಿಟರ್ನ್ ಹೊರಟಿದ್ದೀವಿ.
ಅಣ್ಣ, ಇಲ್ಲಿ ಇದು ಗಾಡಿಗಳು ಇಲ್ಲಿ ಮಾತ್ರ ಹಿಂಗ್ ಕೊಡೋದಿಲ್ಲ, ತಾರ್ ರೋಡ್ಲು ಚೆನ್ನಾಗಿ ಹೊಡ್ದವಣ.
ಸೊ ಕೆಳಗಡೆ ಬಂದು ರೀಚ್ ಆದಮೇಲೆ ನೋಡಿದ್ರು ಇನ್ನೂ ತುಂಬ ಜನ ಇದ್ದರು. ಶಿವರಾತ್ರಿ ಆಗಿರೋದ್ರಿಂದ ಆಲ್ರೆಡಿ 8 ಗಂಟೆ ಸುಮಾರಲ್ಲಿ ತೇರು ಉತ್ಸವ ಕೂಡ ನಡೆದಿತ್ತು. ಟೆಂಪಲ್ನ ಒಂದು ರೌಂಡ್ ಸುತ್ತಾಡಿ ವ್ಯೂ ಪಾಯಿಂಟ್ ನೋಡ್ತಾ ನಾವು ಬೆಂಗಳೂರಿಗೆ ರಿಟರ್ನ್ ಹೊರಟ್ವಿ.